ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಇವಾಗ 10 ಗಂಟೆ 20 ನಿಮಿಷ, 10:20 ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು. ಕುಕ್ಕೆ ಸುಬ್ರಹ್ಮಣ್ಯ ಬಸ್ ನಿಲ್ದಾಣ ನೋಡಿ, ಮುಂದೆ ಕಾಣಿಸ್ತಿದೆ ಅನ್ಕೋತೆ ನಿಮ್ಗೆ. ಇಲ್ಲೊಂದು ಎರಡು ಗಾಡಿ ಕೆಳಗಡೆ ಇದೆ. ಇಲ್ಲಿ ಎರಡು bus stand ಇದೆ ಫ್ರೆಂಡ್ಸ್. ಆಮೇಲೆ ಗ್ರೌಂಡ್ ಫ್ಲೋರು, ಆಮೇಲೆ ಫಸ್ಟ್ ಫ್ಲೋರ್ ಅಂತೇಳಿ. ಇದು ಈಗ ನಾವು ಮುಂದೆ ಇಳಿತಾ ಇರೋದು ಗ್ರೌಂಡ್ ಫ್ಲೋರಲ್ಲಿ, ಅಂದರೆ ಕೆಳಗಡೆ ಇದೆ. ಇಲ್ಲಿ ಓನ್ಲಿ ಬೆಂಗಳೂರು ಸೈಡು, ಬೆಂಗಳೂರು, ಮೈಸೂರು, ಹಾಸನ, ಚನ್ನರಾಯಪಟ್ಟಣ ಈ ಕಡೆ ಹೋಗೋ ಗಾಡಿಗಳು. ಇಲ್ಲಿ 4 ಪ್ಲಾಟ್ಫಾರ್ಮ್ ಇದೆ. ಈ 4 ಪ್ಲಾಟ್ಫಾರ್ಮಲ್ಲಿ ಮೈಸೂರು, ಚನ್ನರಾಯಪಟ್ಟಣ, ಹಾಸನ ಕಡೆ ಹೋಗೋ ಗಾಡಿಗಳು ಮಾತ್ರ ಇಲ್ಲಿ ನಿಂತ್ಕೊಳ್ಳೋದು. ನೋಡಿ, ಇದೆಲ್ಲ ಇಲ್ಲಿ ಎರಡು ಗಾಡಿಗಳು ಮಾತ್ರ ಇರೋದು. ಇದು ಎರಡು ಗಾಡಿ ನೋಡೋಣ. ಇದಾಗಿನ ಮೇಲೆ ನಿಮ್ಗೆ ಬೇರೆ ಬೇರೆ ಗಾಡಿಗಳು, ಆಟಿಂಗ್ ಗಾಡಿಗಳು, ಮತ್ತು ಈ ಕಡೆ ಅಷ್ಟೇ ಸುಳ್ಯ, ಪುತ್ತೂರು ಆ ಗಾಡಿಗಳೆಲ್ಲ ಮುಂದೆ ಸಿಗ್ತವೆ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ಬಸ್ ನಿಲ್ದಾಣ ನಾವು ಇರೋದು ಪ್ರೆಸೆಂಟಾಗಿ. ನೋಡಿ, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ, ಹಾಸನ, ಬೆಂಗಳೂರು ಗಾಡಿ ಅಂತೇಳಿ ಪುತ್ತೂರು ವಿಭಾಗ, ಪುತ್ತೂರು ಡಿಪೋಯಿಂದ ಆಪಡ ತಪ್ಪಿಸ್ ಗಾಡಿ ಇದು. ಕುಕ್ಕೆ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಹಾಸನ, ಬೆಂಗಳೂರು ಗಾಡಿ ನೋಡಿ. ಇಲ್ಲಿರೋ ಗಾಡಿ BS4 ಗಾಡಿ ಇದು. ಕುಕ್ಕೆ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಹಾಸನ, ಬೆಂಗಳೂರು. ಅದಾಗಿಂದ ಒಂದು ಓಲ್ವೋ ಗಾಡಿ ಬಿಟ್ಟಿದ್ದಾನೆ. ಬೆಂಗಳೂರು 4th depot ಇಲ್ಲಿರೋದು, ಸಾರಿ ಸೆಕೆಂಡ್ ಡಿಪೋ ಗಾಡಿ. ಐರಾವತ ಕ್ಲಬ್ ಕ್ಲಾಸ್ ಗಾಡಿ ನೋಡಿ ಇದು. ಕುಕ್ಕೆ ಸುಬ್ರಹ್ಮಣ್ಯ ಬೆಂಗಳೂರು ಗಾಡಿ, ವಯಾ ಹಾಸನ ಸಕಲೇಶ್ಪುರ ನೋಡಿ ಇಲ್ಲಿರೋ ಗಾಡಿ. ಬೆಂಗಳೂರು ಕೇಂದ್ರೀಯ ವಿಭಾಗ ಸೆಕೆಂಡ್ ಡಿಪೋ, ಐರಾವತ ಕ್ಲಬ್ ಕ್ಲಾಸ್ ನೋಡಿ ಮುಂದೆ ಕಾಣಿಸ್ತದೆ ನಿಮ್ಗೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಳ್ಳಾರಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಇದು. ವಯಾ ಬಂದ್ಬಿಟ್ಟು ಬಳ್ಳಾರಿ, ಚಳ್ಳಕೆರೆ, ಚಿತ್ರದುರ್ಗ, ಶಿವಮೊಗ್ಗ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬಳ್ಳಾರಿ ವಿಭಾಗ, ಬಳ್ಳಾರಿ ಸೆಕೆಂಡ್ ಡಿಪೋ ನೋಡಿ ಇಲ್ಲಿ ಕಾಣ್ತಾ ಇರೋದು ನಿಮ್ಮ ಮುಂದೆ ಬಳ್ಳಾರಿ ಕುಕ್ಕೆ ಸುಬ್ರಹ್ಮಣ್ಯ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಯಲ್ಲಾಪುರ್ ಹುಬ್ಬಳ್ಳಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ನೋಡಿ. ಇದು ಯಲ್ಲಾಪುರ್ ಡಿಪೋ ಒಂದು ಅಪ್ಪಡ ತಪ್ಪನ್ಸ್ ಗಾಡಿ ಇದು. ಯಲ್ಲಾಪುರ್, ಹುಬ್ಬಳ್ಳಿ, ಮುಂಡಗೋಡು, ಶಿರಸಿ, ಕುಮಟಾ, ಭಟ್ಕಳ, ಕುಂದಾಪುರ್, ಉಡುಪಿ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಯಲ್ಲಾಪುರ್ ಕುಕ್ಕೆ ಸುಬ್ರಹ್ಮಣ್ಯ ಮುಂದೆ ಕಾಣಿಸ್ತಾ ಇರೋ ಗಾಡಿ. ಆಮೇಲೆ ಮುಂದೆ ಇನ್ನೂ ಒಂದು ಪಲ್ಲಕ್ಕಿ ಗಾಡಿ ಇದೆ, ಅಲ್ಲಿ ಕಾಣಿಸ್ತಾ ಇರೋದು ನಿಮ್ಗೆ. ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಇಲ್ಲಿರೋದು ಪಲ್ಲಕ್ಕಿ ಗಾಡಿ. ಬೆಂಗಳೂರು ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ. ಬೆಂಗಳೂರು ಹಾಸನ ಸಕಲೇಶ್ಪುರ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಬೆಂಗಳೂರು ಫಸ್ಟ್ ಡಿಪೋ, ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ.
ನೋಡಿ, ಇಲ್ಲಿ ಕಾಣಿರೋದು ಹರಿಹರ ಡಿಪೋ ಇದೆ, ದಾವಣಗೆರೆ ವಿಭಾಗ ಹರಿಹರ ಡಿಪೋ. ಫ್ರೆಂಡ್ಸ್ ನೋಡಿ, ಇದು ಗಾಡಿ ಬಂದ್ಬಿಟ್ಟು ಹಿಂದೆ ಬೋರ್ಡ್ ಬಂದ್ಬಿಟ್ಟು ದಾವಣಗೆರೆ ಹಾವೇರಿ ಅಂತ ಬೋರ್ಡ್ ಇದೆ. ಬಟ್ ಮುಂದೆ ಬಂದ್ಬಿಟ್ಟು ಇದು ಹರಪನಹಳ್ಳಿ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಮುಂದೆ ಬೋರ್ಡ್ ಇರೋದು. ಯಾಕಂದ್ರೆ ಅಲ್ಲಿ ಮುಂದೆ ಫುಲ್ಲು ಕಂಪೌಂಡಿಗೆ ಹಚ್ಚಿ ಗಾಡಿ ನಿಲ್ಲಿಸ್ಬಿಟ್ಟಿದ್ದಾನೆ, ಹಂಗಾಗಿ ನಾವು ಮುಂದೆ ಕಾಣಿಸೋದಿಲ್ಲ. ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಗಾಡಿ ಕಾಣಿಸ್ತಾ ಇರೋದು. ಬ್ಯಾಕ್ ಸೈಡ್ ಮಾತ್ರ ಹಾವೇರಿ ದಾವಣಗೆರೆ ಬೋರ್ಡ್ ಇರೋದು. ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋದು ಕುಣಿಗಲ್ಲು ಡಿಪೋ ಒಂದು ಬಸ್ ಇದೆ. ಇದು ಬಂದ್ಬಿಟ್ಟು ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ನೋಡಿ, ಕುಣಿಗಲ್ ಡಿಪೋ ಒಂದು ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಅದು ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ನೋಡಿ ಹರಪನಹಳ್ಳಿ ಡಿಪೋದ ಒಂದೇ ಗಾಡಿ ಇದೆ. ಇದನ್ನು ಕುಕ್ಕೆ ಸುಬ್ರಹ್ಮಣ್ಯ ಹರಪನಹಳ್ಳಿ ಗಾಡಿ ನೋಡಿ. ಅದು ಒಂದು ಹರಿಹರ ಡಿಪೋಯಿಂದ ಹರಪನಹಳ್ಳಿಯಿಂದ ಕುಕ್ಕೆ ಸುಬ್ರಹ್ಮಣ್ಯ ಆಪರೇಟ್ ಆಗುತ್ತೆ. ಆಮೇಲೆ ಈ ಕುಕ್ಕೆ ಸುಬ್ರಹ್ಮಣ್ಯ ಹರಪನಹಳ್ಳಿ ಅಂತೇಳಿ ಒಂದು ಹರಪನಹಳ್ಳಿ ಡಿಪೋ ಗಾಡಿನೇ ಆಪರೇಟ್ ಆಗುತ್ತೆ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ. ಕುಕ್ಕೆ ಸುಬ್ರಹ್ಮಣ್ಯ, ಶಿವಮೊಗ್ಗ, ಹೊಸಪೇಟೆ ಅಂತ ಬೋರ್ಡ್ ಇರೋದು. ಬಟ್ ಮುಂದ್ಗಡೆ ಮಾತ್ರ ಕುಕ್ಕೆ ಸುಬ್ರಹ್ಮಣ್ಯ ಹರಪನಹಳ್ಳಿ ಬೋರ್ಡ್ ಇರೋದು. ಆಮೇಲೆ ಇಲ್ಲಿರೋ ಗಾಡಿ ಒಂದು ಚನ್ನರಾಯಪಟ್ಟಣ ಬಸ್ ಇದೆ. ಇದು ಬಂದ್ಬಿಟ್ಟು ಬೆಂಗಳೂರಿಂದನೇ ಕುಕ್ಕೆ ಸುಬ್ರಹ್ಮಣ್ಯ ಆಪರೇಟ್ ಆಗುತ್ತೆ ನೋಡಿ. ಬೆಂಗಳೂರು, ಹಾಸನ, ಸಕಲೇಶ್ಪುರ, Kukke Subramanya, Channarayapatna depot operate. Next ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಇಳಕಲ್ ಡಿಪೋ ಬಸ್ ಇದೆ ನೋಡಿ. ಇಲ್ಲಿ ಇದು ಬಂದ್ಬಿಟ್ಟು ಇಳಕಲ್ ಕುಕ್ಕೆ ಸುಬ್ರಹ್ಮಣ್ಯ ಅಂತೇಳಿ. ರೀಸೆಂಟ್ಲಿ ಇದು ಫಸ್ಟು ಧರ್ಮಸ್ಥಳ ಇಳಕಲ್ ಇತ್ತು. ಇದನ್ನ ರೀಸೆಂಟ್ಲಿ ಸ್ವಲ್ಪ ಅಂದರೆ ಇನ್ಕ್ರೀಸ್ ಮಾಡಿದ್ದಾನೆ ಗಾಡಿನ ಇಳಕಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯವರೆಗೂ. ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹೊಸದುರ್ಗ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ಇಳಕಲ್ ಡಿಪೋ ನೋಡಿ. ಈಗ ಒಂದು ಟ್ರೆಂಡ್ ಶೂಟ್ ಇದು ಇದೆ. ಇದು ಗೌರ್ಮೆಂಟಿಂದ ಆರ್ಡರ್ ಆಗಿದ್ದು ಅಥವಾ ಇವ್ರು ಏನೋ ಆಗ್ತಾಯಿದ್ರೆ ಗೊತ್ತಿಲ್ಲ. ಪ್ರಾಣಿಗಳ ಮೇಲೆ ಕರುಣೆ ತೋರಿಸಿ ಅಂತೇಳಿ ಎಲ್ಲ ಗಾಡಿಗಳು ಅಂದರೆ ಆಲ್ಮೋಸ್ಟ್ ವಾಯುವ್ಯ karnataka ಗಾಡಿ ಮತ್ತು KSRTC ಗಾಡಿಗಳೆಲ್ಲ ಈ ಥರ ಸ್ಟಿಕರಿಂಗ್ ಮಾಡ್ತಾಯಿದ್ದಾರೆ. ಬಟ್ ಕಲ್ಯಾಣ karnataka ಗಾಡಿಗಳ ಮೇಲೆ ನಾನು ಈ ಥರ ಸ್ಟಿಕ್ಕರ್ ನೋಡಿಲ್ಲ. KSRTC ಮತ್ತು ವಾಯುವ್ಯ ಗಾಡಿ ಮೇಲೆ ಸ್ಟಿಕ್ಕರ್ ಈ ಥರ ಕಾಣಿಸ್ತಾಯಿದೆ ಎಲ್ಲ ಗಾಡಿಗೂ. ಇದು ಸರ್ಕಾರದಿಂದ ಆದೇಶ ಆಗಿತ್ತು ಅಥವಾ ಇವರೇ ಹಾಕ್ತಿದ್ರು ನೋ ಐಡಿಯಾ. ನೋಡಿ ನೋಡಿ ಇಲ್ಲಿರೋ ಗಾಡಿ ಎಲ್ಲ ಇಲ್ಲಿ ಕಡೆ ಗ್ರಾಮಾಂತರ ಸಾರಿಗೆನೂ ಇದ್ದಾವೆ ಮತ್ತು ಎಕ್ಸ್ಪ್ರೆಸ್ ಗಾಡಿಗಳೂ ಇದ್ದಾವೆ ಈ ಕಡೆ. ಇವು ಫಸ್ಟೆಲ್ಲ ಎಕ್ಸ್ಪ್ರೆಸ್ ಗಾಡಿಗಳು ನೋಡ್ಬಿಡೋಣ, ಆಮೇಲೆ ಗ್ರಾಮಾಂತರ ಸಾರಿಗೆ ಹೋಗೋಣ. ನೋಡಿ, ಇಲ್ಲೊಂದು ಗಾಡಿ ಹೊಳೆನರಸೀಪುರ ಡಿಪೋದಿದೆ. ಇದನ್ನು ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ನೋಡಿ, ಪಾಯಿಂಟ್ ಟು ಪಾಯಿಂಟು ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಹೊಳೆನರಸೀಪುರ ಡಿಪೋ. ಇಲ್ಲಿರೋದು ಮಂಗಳೂರಿಂದ ಬಂದಿದೆ ಒಂದು ಗಾಡಿ. ಇವಾಗ ಮಂಗಳೂರು ಫಸ್ಟ್ ಡಿಪೋ ಪಡುತ್ತೆ ಫಸ್ಟ್ ಗಾಡಿ. ಸುಬ್ರಹ್ಮಣ್ಯ, ಕಡಬ, ಉಪ್ಪಿನಂಗಡಿ, ಕಡಲ್ಕ, ಮಂಗಳೂರು ಗಾಡಿ ನೋಡಿ ಮುಂದೆ ಕಾಣಿಸ್ತಾರೆ ಬೋರ್ಡ್ ಸುಬ್ರಹ್ಮಣ್ಯ ಮಂಗಳೂರು, ಮಂಗಳೂರು ಇವಾಗ ಮಂಗಳೂರು ಫಸ್ಟ್ ಡಿಪೋ ನೋಡಿ. ಆಮೇಲೆ ಇಲ್ಲಿರೋದು ಕುಕ್ಕೆ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಹಾಸನ, ಬೆಂಗಳೂರು ಗಾಡಿ ನೋಡಿ. ಸುಳ್ಯ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ. ಪುತ್ತೂರು ಬಗ್ಗೆ ಸುಳ್ಯ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾರೆ ಮುಂದೆ.
ನೋಡಿ, ಇಲ್ಲಿರೋ ಶಿರಹಟ್ಟಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಶಿರಹಟ್ಟಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಗಾಡಿ. ಶಿರಹಟ್ಟಿ, ಬನ್ನಿಕೊಪ್ಪ, ಬೆಳ್ಳಟ್ಟಿ, ಹೆಬ್ಬಾಳ, ರಾಣೆಬೆನ್ನೂರು, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ನೋಡಿ. ಶಿರಹಟ್ಟಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಶಿರಹಟ್ಟಿ ಡಿಪೋ ಅಂತ ಪಡೋದು ಫ್ರೆಂಡ್ಸ್ ಗಾಡಿ ಅದು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಳೆನರಸೀಪುರ ಡಿಪೋದ ಇದು ಗಾಡಿನ ನೋಡಿ. ಧರ್ಮಸ್ಥಳ ಸುಬ್ರಹ್ಮಣ್ಯ ಅಂತೇಳಿ ಆಪ್ರೇಟ್ ಆಗ್ತದೆ ಗಾಡಿ. ಹೊಳೆನರಸೀಪುರ ಡಿಪೋ ಗಾಡಿ ನೋಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ. ಧರ್ಮಸ್ಥಳ ಸುಬ್ರಹ್ಮಣ್ಯ ಆಪ್ರೇಟ್ ಆಗೋದು ಗಾಡಿ, point to point Ashwamedha classic ಗಾಡಿ ನೋಡಿ. ಮುಂದೆ ಎರಡು ಗಾಡಿ ಬಂದ್ಬಿಟ್ಟು ಇಲ್ಲಿ ಚನ್ನಪಟ್ಟಣ ಡಿಪೋ ಗಾಡಿ ಬಂದು ಬಂದಿದೆ. ಇದನ್ನು ಗಾಡಿ ಬಂದ್ಬಿಟ್ಟು ಬೆಂಗಳೂರಿಂದ ಬಂದಿರೋದು, ಬೆಂಗಳೂರು ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ಎರಡು ಗಾಡಿ ಚನ್ನಪಟ್ಟಣ ಡಿಪೋ ಗಾಡಿ, ಅಲ್ಲೊಂದು ಹಿಂದೆ ಒಂದು ನಿಂತು ತೋರಿಸಿದೆ ನಿಮ್ಗೆ ಆಲ್ರೆಡಿ, ಇಲ್ಲೊಂದಿದೆ. ಆಮೇಲೆ ಹೊಳೆನರಸೀಪುರದಿಂದಲೂ ಎರಡು ಗಾಡಿ ಇದೆ. ಹಾಸನ ವಿಭಾಗದಿಂದ ಸುಮಾರು ಗಾಡಿಗಳು ಬೆಂಗಳೂರಿಂದ ಇಲ್ಲಿ ಆಪರೇಟ್ ಆಗೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಹೂವಿನಹಡಗಲಿ ಡಿಪೋ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಹೂವಿನಹಡಗಲಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಹೂವಿನಹಡಗಲಿ, ಹರಪನಹಳ್ಳಿ, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಹೊಸಪೇಟೆ ವಿಭಾಗ ಹೂವಿನಹಡಗಲಿ ಡಿಪೋ ಗಾಡಿ ನೋಡಿ. ಇಷ್ಟೊಂದು ಎಕ್ಸ್ಪ್ರೆಸ್ ಗಾಡಿಗಳು ಈಗ ಇಲ್ಲಿ ಆಪರೇಟ್ ಆಗೋದು. ಆಮೇಲೆ ಡೇ ಸರ್ವಿಸ್ ಗಾಡಿಗಳೆಲ್ಲ ಈಗ ಇಷ್ಟೊತ್ತಿಗೆ ಮೂವ್ ಆಯಿತು ಫ್ರೆಂಡ್ಸ್ ಯಾವರೆಲ್ಲ. ಈಗ ಏನು ನಮಗೆ ಇಲ್ಲಿ ಮುಂದೆ ಕಾಣಿಸ್ತಾವೆಲ್ಲ ಇಲ್ಲಿರೋವೆಲ್ಲ ಧರ್ಮಸ್ಥಳ, ಆಮೇಲೆ ಪುತ್ತೂರು, ಸುಳ್ಯ, ಮಂಗಳೂರು ಗಾಡಿನೇ ಇಲ್ಲಿ ಮುಂದೆ ನಮಗೆ ಕಾಣಿಸ್ತದೆ ಇವಾಗ ನೋಡಿ. ಇಲ್ಲೊಂದು ಗಾಡಿ ಇದೆ, ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಕೊಟ್ಟಿಗೆಹಾರ ಹೊರನಾಡು ಗಾಡಿ ನೋಡಿ. ಧರ್ಮಸ್ಥಳ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ಕೊಟ್ಟಿಗೆಹಾರ ಹೊರನಾಡು, ಪುತ್ತೂರು ವಿಭಾಗ ಧರ್ಮಸ್ಥಳ ನೋಡಿ ಡಿಪೋ. ನಿಮ್ಮ ಬೋರ್ಡ್ ಕಾಣಿಸ್ತದೆ ಅನ್ಕೋತೀನಿ ನಿಮ್ಗೆ ಫ್ರೆಂಡ್ಸ್. ನೋಡಿ ಇಲ್ಲಿ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ನೋಡಿ, ಧರ್ಮಸ್ಥಳ ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ಗಾಡಿ ಇಲ್ಲಿರೋದು. ಧರ್ಮಸ್ಥಳ ಸುಬ್ರಹ್ಮಣ್ಯ ಆ ಕಡೆ ಗಾಡಿ ಅದನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯ ನೋಡಿ. ಎರಡು ಗಾಡಿನೂ ಧರ್ಮಸ್ಥಳ ಡಿಪೋನೇ, ಇದು ಧರ್ಮಸ್ಥಳದ, ಇದು ಧರ್ಮಸ್ಥಳ. ನೆಕ್ಸ್ಟ್ ಇಲ್ಲಿರೋ ಗಾಡಿನೂ ಧರ್ಮಸ್ಥಳ ಡಿಪೋ ಗಾಡಿ, ಇದನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯ ನೋಡಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಮೂರು ಗಾಡಿನೂ ಸೇಮ್ ಧರ್ಮಸ್ಥಳ ಸುಬ್ರಹ್ಮಣ್ಯ ಗಾಡಿನೇ. ಅದಾಗಿ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಇದು ಧರ್ಮಸ್ಥಳ ಡಿಪೋನೇ, ಬಟ್ ರೂಟ್ ಮಾತ್ರ ನೋಡಿ ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಹೊರನಾಡು, ಎಳನೀರು ಅಂತ ನೋಡಿ. ಇಲ್ಲಿ ಹೊಸ ನ್ಯೂ ರೂಟ್ ಫ್ರೆಂಡ್ಸ್ ಅದು ಗಾಡಿ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನೋಡಿ. ಕಾಣಿಸ್ತದೆ ಅನ್ಕೊಂತ ನಿಮ್ಗೆ. ಸುಬ್ರಹ್ಮಣ್ಯ, ಧರ್ಮಸ್ಥಳ, ಹೊರನಾಡು, ಎಳನೀರು, ವಯಾ ಉಜಿರೆ, ಕೊಟ್ಟಿಗೆಹಾರ, ಹಿರೇಬೈಲು, ಕಳಸ, ಸೊನ್ಸೆನ್ ಅಂತೇಳಿ.
ಸಂಸೆ ಇಲ್ಲ ಧರ್ಮಸ್ಥಳ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಕುಕ್ಕೆ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಹೊರನಾಡು, ಎಳ್ನೀರು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಸುಬ್ರಹ್ಮಣ್ಯ ಮಂಗಳೂರು ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಸುಬ್ರಹ್ಮಣ್ಯ, ಕಡಬ, ಉಪ್ಪಿನಂಗಡಿ, BC road, Mangaluru ಗಾಡಿ. ಮಂಗಳೂರು ಫಸ್ಟ್ ಡಿಪೋ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ನಿಮ್ಗೆ ಸುಬ್ರಹ್ಮಣ್ಯ, ಕಡಬ, ಉಪ್ಪಿನಂಗಡಿ, BC road, Mangaluru ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಕುಕ್ಕೆ ಸುಬ್ರಹ್ಮಣ್ಯ, ಹಾಸನ, ಬೆಂಗಳೂರು ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಸುಳ್ಯ ಡಿಪೋ ಇದು ನೋಡಿ. ಅಲ್ಲಿ ಮತ್ತೊಂದು ಗಾಡಿ ಬಂತು, ಆ ಗಾಡಿನೂ ಧರ್ಮಸ್ಥಳ ಸುಬ್ರಹ್ಮಣ್ಯ ಅದು ಎಷ್ಟು ಹೋಗ್ತಾ ಇರೋದು. ಇದು ಹೋಗ್ತಾ ಇರೋದು ಸುಬ್ರಹ್ಮಣ್ಯ ನೋಡಿ, ಧರ್ಮಸ್ಥಳ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು ಸುಳ್ಯ ಡಿಪೋ ಒಂದು ಅಪಡತ್ಕೊಂಡು ಪಂಜ, ಬಳ್ಳಾರಿ, ಪುತ್ತೂರು, ಬಳ್ಳಾರಿ ಅಲ್ಲ, ಬಳ್ಳಾರಿ ಅಲ್ಲ, ಬಳ್ಳಾರಿ, ಬಳ್ಳಾರಿ ಪುತ್ತೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಸುಳ್ಯ ಡಿಪೋ ಇದನ್ನಾದ್ರು.